ನಮಸ್ತೆ. ಲವ್ ಮೆಸೇಜ್ ಏನಿದೆ ನೋಡೋಣ. Why did you break my heart? I do not miss you ಅಂತ ಹೇಳ್ತಿದ್ದಾರೆ. I pray God to God that I want you back ಅಂತ ಹೇಳ್ತಿದ್ದಾರೆ. ಸೊ ಯಾಕೆ ನನ್ನ ಮನಸ್ಸನ್ನು ಮುರಿದೆ, ನನ್ನ ಮನಸ್ಸಿಗೆ ನೋವಾಗೋ ಹಾಗೆ ಮಾಡಿದೆ ಅಂತ ಕೇಳ್ತಾ ಇದ್ದಾರೆ. ನಾನು ನಿನ್ನನ್ನು ಯಾವತ್ತೂ ಮಿಸ್ ಮಾಡ್ಕೊಂಡಿಲ್ಲ ಅಂತ ಹೇಳ್ತಿದ್ದಾರೆ. ದೇವ್ರ ಹತ್ರ ನಾನು ಪ್ರಾರ್ಥನೆ ಮಾಡ್ತಿದ್ದೀನಿ, ನೀನು ನನ್ನ ಜೀವನಕ್ಕೆ ಬೇಕು ಅಂತ ಹೇಳ್ತಿದ್ದಾರೆ. So I am falling in love with you. So ನಿನ್ನ ಜೊತೆ ಪ್ರೀತಿಲಿ ಬಿದ್ದಿದ್ದೀನಿ, ನಿನ್ನ ಬಗ್ಗೆ ಕತೆ ಕವನ ಎಲ್ಲವೂ ಕೂಡ ಬರೆದಿದ್ದೀನಿ ಗೊತ್ತಾ ನಿನಗೆ ಅಂತ ಕೇಳ್ತಾ ಇದ್ದಾರೆ. ಸೊ ನಾನು ನಿನ್ನ ಜೊತೆ ಪ್ರೀತಿಲಿ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ಕೆಲವ್ರು ಪ್ರೀತಿಲಿ ಇದ್ದರೂ ಕೂಡ ಇಲ್ಲ ಅನ್ನುವಂಥ ಸುಳ್ಳನ್ನು ಹೇಳ್ತಾರೆ. ಓಕೆ, ಸೊ ಕೆಲವ್ರಿಗೆ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಅನ್ವಯಿಸಿದ್ರೆ ತಗೊಳ್ಳಿ, ಇಲ್ಲಾಂದರೆ ಜಸ್ಟ್ ಫನ್ನಾಗಿ ತಗೊಳ್ಳಿ. ಸೊ ತುಂಬ ಕನಸು ಕಾಣ್ತಾ ಇದ್ದೀನಿ ನಿನಗೋಸ್ಕರ ಅಂತ ಹೇಳ್ತಿದ್ದಾರೆ. ಸೊ ನಾನು ನಿನ್ನನ್ನು ಉಪಯೋಗಿಸ್ಕೊಂಡಿದ್ದೀನಿ. ಸೊ ನೀನು ನನ್ನ ಜೊತೆ ಮಾತಾಡಬೇಕು ಅಂತ ನಾನು ಬಯಸ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ತುಂಬ ಸುಂದರವಾಗಿದೆ ನಿನ್ನ ಮುಖ, ಅದಕ್ಕೆ ನಿನ್ನ ಮುಖನ ಹಾಳು ಮಾಡುವಂಥ ಪ್ರಯತ್ನನ ಮಾಡಿದ್ದು ನಾನು. ಯಾವಾಗಲೂ ನಿನ್ನ ಮೈಂಡ್ ನನ್ನ ಮೈಂಡ್ ಜೊತೆ ಕನೆಕ್ಟಲ್ಲಿ ಇರುತ್ತೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ಮುಖ ತುಂಬ ನೆನಪು ಬರುತ್ತೆ ನನಗೆ, ನಿನ್ನ ಮುಖ ನಿನ್ನ ಪಿಕ್ಚರ್ಸ್ ಎಲ್ಲ ನೋಡ್ತಾ ಇರ್ತೀನಿ, ಅದನ್ನು ನೋಡಿ ನೋಡಿ ನನ್ನ ಇಮ್ಯಾಜಿನಲ್ಲಿ ನಾನೇ ಕಳೆದೋಗಿರ್ತೀನಿ ಅಂತ ಹೇಳ್ತಿದ್ದಾರೆ. ನಿನ್ನ ವಾಯ್ಸನ್ನು ಕೇಳಿಸ್ಕೊಳ್ಳೋದಕ್ಕೋಸ್ಕರ ನಾನು ಕಾಯ್ತಾ ಇರ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ನಿನ್ನನ್ನು ನಾನು ಕಾಪಿ ಮಾಡ್ತಾ ಇದ್ದೀನಿ, ನೀನು ಮಾಡ್ದಂಗೆ ಮಾಡೋದು ನಾನು ಅಂತ ಹೇಳ್ತಿದ್ದಾರೆ. ಜೊತೆಗೆ ಹಾಯ್ ಪುಟ, ಹೇಗಿದೆಯಾ? ಸೊ ಎಸ್, ನನ್ನ ಸೊಸೆ, ಫ್ಯೂಚರ್ ಸೊಸೆ, hi, I am falling out of love with you ಅಂತ ಹೇಳ್ತಾ ಇದ್ದಾರೆ. ಆಗತ್ತೆ, ಹೆದರಬೇಡ ಪುಟ್ಟ, ಆಗತ್ತೆ. So I miss your touch ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಿನ್ನ ಜೊತೆ ಎಲ್ಲ ಮುಗಿದೋಯ್ತು, ಇನ್ನೇನು ಇಲ್ಲ ಬಾಕಿ ಅಂತ ಯಾರೋ ಹೇಳ್ತಿದ್ದಾರೆ. ಜೊತೆಗೆ ನಿನ್ನನ್ನು ಯಾರ ಜೊತೆನೂ ನಾನು ಕಂಪೇರ್ ಮಾಡೋಕ್ಕಾಗಲ್ಲ, ನಂದೇ ತಪ್ಪು ಅದು. ಸೊ ತುಂಬ ಫೀಲಿಂಗ್ಸ್ ಇದೆ ನಿನ್ನ ಬಗ್ಗೆ ನನಗೆ ಅಂತ ಹೇಳ್ತಿದ್ದಾರೆ. ಸೊ ನೀನು ತುಂಬ ಸ್ಪೆಷಲ್ ಅಂತ ಹೇಳ್ತಿದ್ದಾರೆ. ಫೋನ್ ಮಾಡಬೇಕು ಅಂತ ಫೋನ್ ಎತ್ಕೊಳ್ತೀನಿ, ಮೆಸೇಜ್ ಮಾಡ್ತೀನಿ, ಡಿಲೀಟ್ ಮಾಡ್ತೀನಿ, ಏನು ಹೇಳೋಕ್ಕಾಗ್ತಿಲ್ಲ ನನಗೆ ಅಂತ ಹೇಳ್ತಿದ್ದಾರೆ. ತುಂಬ ಭಯ ಕಾಡ್ತಿದೆ ನನಗೆ ಅಂತ ಕೂಡ ಹೇಳ್ತಿದ್ದಾರೆ. ನೀನು ಅಂದರೆ ಭಯ ನನಗೆ ಅಂತ ಹೇಳ್ತಿದ್ದಾರೆ. ಏನು ಮಾಡೋಕ್ಕಾಗ್ತಾ ಇಲ್ಲ, ಹೆಲ್ಪ್ಲೆಸ್ ಆಗಿದ್ದೀನಿ, ಸೊ ನಾನು ಯಾವತ್ತೂ ಬರೋದಿಲ್ಲ, ಕಾಯಬೇಡ ಅಂತ ಹೇಳ್ತಿದ್ದಾರೆ. ಸೊ ನಿನ್ನ ಹಾಡು ನನಗೋಸ್ಕರ ಗುನುಗ್ತಾ ಇರುತ್ತೆ ಕಿವಿಲಿ ಯಾವಾಗಲೂ ಅಂತ ಹೇಳ್ತಿದ್ದಾರೆ. ಯಾರೋ ಇಲ್ಲಿ ಹಾಡು ಹಳೆಯದಾದರೇನು ಆ ರೀಲ್ಸ್ ನೋಡ್ತಿದ್ದಾರೆ. ಹೋ ಹೋ ಹೋ.
ಹಾಗೆ ಸೊ ಫೋನ್ ಮಾಡಬೇಕು, ಮೆಸೇಜ್ ಮಾಡಬೇಕು, ಬಟ್ ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ನೀನು ಅಂದರೆ ಭಯ, ನಿನ್ನ ಪ್ರೀತಿ ಅಂದರೆ ಭಯ ಅಂತ ಹೇಳ್ತಿದ್ದಾರೆ. ಸೊ ನಿನ್ನ ಬಗ್ಗೆ ನಾನು ತುಂಬ ಒಳ್ಳೆಯ ಅಪ್ರಿಷಿಯೇಟ್ ಮಾತುಗಳನ್ನ ಮಾತಾಡ್ತೀನಿ ಬೇರೆಯವ್ರ ಜೊತೆ, ಗೊತ್ತಾ ನಿನಗೆ ಅಂತ ಯಾರೋ ಹೇಳ್ತಾ ಇದ್ದಾರೆ. ಸೊ ಮನದ ಆಳದ ಮಾತು ಬೆನ್ನ ಹಿಂದೆ ಬರ್ತಿದೆ ನಿಮಗೆ. ತುಂಬ ನಾಚಿಕೆ ಆಗ್ತಿದೆ, ನಿಮ್ಮ ಮುಖ ನೋಡೋಷ್ಟು ಧೈರ್ಯ ನನ್ನಲ್ಲಿ ಇಲ್ಲ ಅಂತ ಯಾರೋ ಹೇಳ್ತಿದ್ದಾರೆ. ಸೊ ನನ್ನ ಲೈಫನ್ನು ಬೇರೆಯವರು ಕೊಟ್ಬಿಟ್ಟಿದ್ದೀನಿ, ಇನ್ನು ನಿನಗೆ ಕೊಡೋದಕ್ಕೆ ಆಗೋದಿಲ್ಲ ಅಂತ ಯಾರೋ ಹೇಳ್ತಿದ್ದಾರೆ. ಸೊ ನೀನು ನನ್ನ ಜೀವನದಿಂದ ಹೊರಗೆ ಹೋಗಬೇಕು ಅನ್ನೋದು ನನ್ನ ಉದ್ದೇಶ ಆಗಿದೆ ಅಂತ ಹೇಳ್ತಿದ್ದಾರೆ. I hate you ಅಂತ ಯಾರೋ ಹೇಳ್ತಿದ್ದಾರೆ. ಸೊ ನಾನು ನಿನ್ನನ್ನು ಮ್ಯಾನಿಫೆಸ್ಟ್ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಸೊ ನಿನ್ನನ್ನು ಬಿಡೋಕ್ಕಾಗಲ್ಲ, ನಿನ್ನನ್ನು ಬಿಟ್ಟು ದೂರ ಇರೋದು ಕಷ್ಟ ಆಗ್ತಿದೆ ನನಗೆ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ನಾನು ಯಾವತ್ತೂ ವಾಪಸ್ ಬರೋದಿಲ್ಲ, ಕಾಯ್ತಾ ಸಮಯ ವ್ಯರ್ಥ ಮಾಡಬೇಡ ಅನ್ನುವಂಥದ್ದು ಅದ. ಸೊ ನಿಂಗೂ ನಾನು ಬೇಕು ಅಂತ ಅನಿಸಿದರೆ ಚೆನ್ನಾಗಿತ್ತು. ಸೊ ನಿನ್ನ ಜೊತೆ ನನಗೆ ತುಂಬ ಡಿಸಪಾಯಿಂಟ್ ಆಗಿದೆ, ತುಂಬ ಗಾಸಿಪ್ ಮಾಡಿ ಬಿಟ್ಟಿದ್ದೀನಿ ನಾನು ನಿನ್ನ ಬಗ್ಗೆ ಗೊತ್ತಾ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಇನ್ಯಾವತ್ತೂ ನಿನ್ನ ಮುಖ ನೋಡೋಕ್ಕೂ ನಾನು ಇಷ್ಟಪಡೋದಿಲ್ಲ ಅಂತ ಕೆಲವರು ಹೇಳ್ತಿದ್ದಾರೆ. ನೀನು ನನ್ನಿಂದ ತುಂಬ ದೂರ ಹೋಗ್ಬಿಟ್ಟಿದ್ಯಾ, ಇನ್ಯಾವತ್ತೂ ನೀನು ನನಗೆ ಸಿಗೋದಿಲ್ಲ ಅಂತ ಕೆಲವರು ಅಂದ್ಕೊಂಡಿದ್ದಾರೆ. ಕೆಲವರು ನಿಮ್ಮನ್ನು ಸೋಲ್ಮೇಟ್ ರೀತಿ ನೋಡ್ತಾರೆ ಅನ್ನುವಂಥದ್ದು ಇದೆ. You are so damn beautiful ಅಂತ ಹೇಳ್ತಿದ್ದಾರೆ. ಸೊ ತುಂಬ ಹಗಲ್ಗನಸು ಕಾಣ್ತಿದ್ದೀನಿ ನಾನು ಅಂತ ಹೇಳ್ತಿದ್ದಾರೆ. ಹೆಲ್ತಿ ಬೌಂಡ್ರಿ ಇಲ್ಲ ನಮ್ಮಿಬ್ಬರು ಮಧ್ಯ, ಅದೇ ಸಮಸ್ಯೆ ಆಗಿರೋದು ಅಂತ ಹೇಳ್ತಿದ್ದಾರೆ. ಕೆಲವ್ರಿಗೆ ಈಗೋ ಪ್ರಾಬ್ಲಮ್ ಅಂತೆ, I have ego problems ಅಂತಿದ್ದಾರೆ. So you are my last thoughts before I sleep ಅಂತ ಹೇಳ್ತಿದ್ದಾರೆ. ಮಲ್ಗಕ್ಕೆ ಮುಂಚೆ ನಿಮ್ಮನ್ನೇ ನೆನೆಸ್ಕೊಳ್ತಾರಂತೆ. ತುಂಬ ನೆಗೆಟಿವ್ ವೈಬ್ ನಿಮ್ಮಿಂದ ಬರ್ತಿದೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ತುಂಬ ಫೀಲಿಂಗ್ಸ್ ಕೂಡ ಇದೆ. ಸೊ ಬೇರೆಯವ್ರ ಜೊತೆ ನನಗೆ ಸಂಪರ್ಕ ಕೂಡ ಇದೆ. ಜೊತೆಗೆ ತುಂಬ ರೆಸ್ಪೆಕ್ಟ್ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಕೆಲವರು ನಿಮ್ಮ ಜೊತೆ ರಿವೆಂಜ್ ತೊಗೊಳಕ್ಕೆ ಪ್ರಯತ್ನನ ಪಡ್ತಿದ್ದಾರೆ, ಯಾಕೆಂದರೆ ನೀವು ಸುಳ್ಳು ಹೇಳ್ತಿದ್ದೀರಾ ಅನ್ನೋದು ಅವರ ಉದ್ದೇಶ. ಜೊತೆಗೆ ಕೆಲವರು ನಿಮ್ಮ ಜೊತೆ ಡೀಪಲ್ಲಿ ಲವ್ ಇದ್ದಾರೆ, ಕೆಲವರು ಡಿಪ್ರೆಷನಲ್ಲಿ ಇದ್ದಾರೆ, ಕೆಲವರು ನಿಮ್ಮನ್ನು ಡಂಪ್ ಮಾಡಿದ್ದೀನಿ ಅಂತಿದ್ದಾರೆ. I did not forgive you, ನಾನು ನಿನ್ನನ್ನು ಯಾವತ್ತೂ ಕ್ಷಮಿಸೋದಿಲ್ಲ ಅಂತ ಅವರು ಹೇಳ್ತಿದ್ದಾರೆ. ಇಲ್ಲಿ ಕೆಲವರು ಎನರ್ಜಿ ನಿಮ್ಮದು ಕೂಡ ಇದೆ. ಇದಿಷ್ಟು ನಿಮಗೆ ಬಂದಂಥ ಪ್ರೇಮ ಸಂದೇಶ. ಇಷ್ಟ ಆದರೆ ಇಷ್ಟ ಬಂದಷ್ಟು ಪ್ರೀತಿನ ಮಾಡಿ.